ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ನಾನು ನಿಮ್ಮ ರಾಘವೇಂದ್ರ ಪುಟಾಣಿ ವಿಡಿಯೋಗೆ ಆಧರಿಕ ಸುಸ್ವಾಗತ. ಸ್ನೇಹಿತರೆ ಮತ್ತು ನನ್ನ ರೈತ ಮಿತ್ರರೇ, ಇದೇನಪ್ಪ ವಿಭಿನ್ನ ರೀತಿಯ ಗಿಡಮೂಲಿಕೆಗಳು ತೋರಿಸ್ತಾ ಇದ್ದಾರೆ. ಇದು ಗಿಡ ನಾವು ಎಲ್ಲ ನೋಡಿದ್ದೀವಲ್ಲ ಇದನ್ನು ಅಂತಲೂ ತಿಳ್ಕೊಂಡಿರ್ಬೋದು. ನಿಜ, ಇದು ಹೊಲಗಳಲ್ಲಿ, ತೋಟಗಳಲ್ಲಿ, ಮತ್ತು ನಾವೇನಾದರೂ ಬೆಳೆ ಇಟ್ಟಿರುವ ಜಾಗದಲ್ಲಿ, ಮತ್ತು ನಾವೇನಾದರೂ ಎಲ್ಲಾದರೂ ಗೊಬ್ಬರ ತೊಗೊಂಬಂದು ಗೊಬ್ಬರ ಚೆಲ್ಲಿರೋ ಜಾಗದಲ್ಲಿ, ಉಳುಮೆ ಮಾಡಿ ಬಿಟ್ಟಿರುವಾಗ, ಮತ್ತು ನೀರು ಏನಾದರೂ ಚೆನ್ನಾಗಿ ಹದವಾಗಿ ನೀರು ಕಟ್ಟಿರೋ ಜಾಗ, ಮತ್ತು ಬಯಲು ಜಾಗ, ಮತ್ತು ತುಂಬ ತೋಟಗಳಲ್ಲಿ ಸುತ್ತಮುತ್ತ ಈ ಜಾಗದಲ್ಲಿ ಕೂಡ ಈ ಸೊಪ್ಪು ಬೆಳ್ಕೊಂಡಿರುತ್ತೆ. ಇದು ಈ ಗಿಡಮೂಲಿಕೆ ವಿಶೇಷತೆ ಏನಂದರೆ, ಇದನ್ನು ನಾಯಿ ತುಳಸಿ ಅಂತಲೂ ಕರೀತಾರೆ, ಮತ್ತು ತುಳಸಿ ಗಿಡ, ಕೆಚ್ ತುಳಸಿ ಗಿಡ ಅಂತಾರೆ, ಇದು ಗಂಟು ನೆರಳ ಗಿಡ ಅಂತಾರೆ. ಇದು ಗಂಟು ಗಂಟಾಗಿ ನೆರಳವಾಗಿರ್ತದೆ ಗಿಡ. ಇದರ ತುಂಬ ಉಪಯೋಗಗಳಿದ್ದಾವೆ, ತುಂಬ ಭಿನ್ನ ರೀತಿಯ ಉಪಯೋಗಗಳಿದ್ದಾವೆ ಗಿಡಗಳಲ್ಲಿ. ಇದು ತೋಟಗಳಲ್ಲಿ, ಬದುಗಳಲ್ಲಿ, ಅಲ್ಲಿ ಇಲ್ಲಿ ಗಿಡಗಳಲ್ಲಿ ಬೆಳ್ಕೊಂಡಿರುತ್ತೆ. ಮತ್ತು ಇನ್ನೊಂದು ವಿಶೇಷವಾಗಿ ಈ ಗಿಡ ಈ ಗೊಬ್ಬರ ತೊಗೊಂಬಂದು ಚೆಲುವೆ ಮಾಡಿರ್ತಾರೆ, ಆ ಜಾಗದಲ್ಲಿ ತುಂಬ ಚೆನ್ನಾಗಿ ಬೆಳ್ಕೊಂಡಿರ್ತೈತೆ ನನ್ನ ರೈತ ಮಿತ್ರರೇ, ಸ್ನೇಹಿತರೆ. ಇದು ವಿಭಿನ್ನ ರೀತಿಯ ಔಷಧಿ ಗಿಡಗಳು ಅಂತಲೇ ಹೇಳ್ಬೋದು. ಮತ್ತು ಇದಕ್ಕೆ ಈ ಪ್ಲ್ಯಾಂಟ್ಗೆ ಒಂದು ಬೆಲೆ ಕೂಡ ಇದೆ. ಇದು ಅಮೆಜಾನ್, ಫ್ಲಿಪ್ಕಾರ್ಟಲ್ಲಿ ಇದನ್ನು ಶೋ ಗಿಡ ಅಂದ್ಬಿಟ್ಟು ಈ ಗಿಡಕ್ಕೆ ಫಾರ್ ಪ್ಲ್ಯಾಂಟ್ಗೆ 220 ರೂಪಾಯಿ, 240 ರೂಪಾಯಿ ಕೂಡ ಪ್ಲ್ಯಾಂಟ್ಗೆ ರೇಟ್ ಇದೆ. ಇದು ಶೋ ಗಿಡ ಅಂತ ಮನೆ ಸುತ್ತಮುತ್ತ ಕೂಡ ಬೆಳೆಸ್ಕೊತಾರೆ ಪಾಟಲ್ಲಿ ಹಾಕ್ಕೊಂಡು. ಇದು ನಮ್ಮ ಪ್ರಕೃತಿ ನಿಯಮದಲ್ಲಿ ಸೌಂದರ್ಯತವಾಗಿ ಸುತ್ತಮುತ್ತನೇ ಸಿಗುತ್ತೆ. ತೋಟಗಳಲ್ಲಿ, ಊರು ಬದುಗಳಲ್ಲಿ, ಮತ್ತು ನೀರುಗಳ ಗದ್ದೆ ಸುತ್ತಮುತ್ತ ಬಲುಗಳಲ್ಲಿ ಸಿಗುತ್ತೆ. ಮತ್ತು ಈ ಸೊಪ್ಪಿನ ವಿಶೇಷತೆ ಏನಂದರೆ, ನಮಗೇನಾದರೂ ಅತಿ ಹೆಚ್ಚಾಗಿ ಎಲ್ಲಾದರೂ ಹೊಸ್ದಾಗಿ ಏನಾದರೂ ಕೈ ಕುಯ್ಕೊಂಡಾಗ, ಮತ್ತು ಹೊಲದಲ್ಲಿ ಹೊಲ ಕೊಯ್ಯುವಾಗ, ಮತ್ತು ಏನಾದರೂ ಕೆಲಸ ಮಾಡುವಾಗ ಗಾಯ ಆದಾಗ, ಅಂದರೆ ರಕ್ತ ಬರುವ ಸಮಯದಲ್ಲಿ ಈ ಸೊಪ್ಪನ್ನು ಚೆನ್ನಾಗಿ ಕೈಯಲ್ಲಿ ಹಿಂಡಿ ಆ ರಸವನ್ನು ಬಿಟ್ಕೊಳೋದ್ರಿಂದ ಗಾಯ 3 ದಿನದಲ್ಲಿ ವಾಸಿಯಾಗುತ್ತೆ, ಸಂಪೂರ್ಣವಾಗಿ ವಾಸಿಯಾಗುತ್ತೆ ಸ್ನೇಹಿತರೆ. ಇದು ಸತ್ಯವಾದ ಮಾತು, 100% ವಾಸಿಯಾಗುತ್ತೆ. ಇದನ್ನು ನಾನು ಪ್ರಯೋಗ ಮಾಡಿದ್ದೀನಿ, 100% ರಿಸಲ್ಟ್ ಇದೆ ಈ ಸೊಪ್ಪಲ್ಲಿ. ಇದನ್ನು ಕೈ ಕುಯ್ಕೊಂಡಾಗ ಹೊಸ್ದಾಗಿ ಗಾಯ ಆದಾಗ ಅದನ್ನು ಕಟ್ಟಿಬಿಟ್ಟು ಬಟ್ಟೆ, ಬಿಳಿ ಬಟ್ಟೆ ಯಾವುದೋ ಒಂದು ಬಟ್ಟೆದಲ್ಲಿ ಕಟ್ಟಿಬಿಟ್ರೆ 3 ದಿನಕ್ಕೆ ಆ ಗಾಯ ಸಂಪೂರ್ಣವಾಗಿ ವಾಸಿಯಾಗುತ್ತೆ ನನ್ನ ರೈತ ಮಿತ್ರರು. ಇದು ಗಿಡಮೂಲಿಕೆ ಆಯುರ್ವೇದ ಔಷಧಿ ಅಂತಲೇ ಹೇಳ್ಬೋದು. ಇದು ಪ್ರಕೃತಿಯಲ್ಲಿ ಸಿಗೋದು. ಇದು ನ್ಯಾಚುರಲ್ಸ್ ಆಯುರ್ವೇದ ಔಷಧಿ ಗಿಡಮೂಲಿಕೆ. ತಕ್ಷಣಕ್ಕೆ ಯಾವುದೇ ಥರ ಆಯಿಲ್ಮೆಂಟ್ ಸಿಗೋಲ್ಲ ಅಂದಾಗ ಇದನ್ನು ಈ ಪ್ರಯೋಗ ಮಾಡ್ಕೊಳ್ಳಿ. ಇದು ಅಷ್ಟೇ ನ್ಯಾಚುರಲ್ಸ್ ಆಗಿ ಒಂದೊಂದು ಏನಾದಕ್ಕೂ ಉಪಯೋಗಿಸ್ತಾರೆ. ಇದರ ಮಾಹಿತಿ ಇನ್ನೂ ಹೆಚ್ಚಾಗಿ ತಿಳ್ಕೊಬೇಕಂದ್ರೆ ಡಾಕ್ಟರು ಮತ್ತು ಆಯುರ್ವೇದ ವೈದ್ಯಕರನ್ನು ಬಳಿಯನ್ನು ಸಲಹೆಯನ್ನು ಪಡೆದುಕೊಂಡು ಇದರ ಪ್ರಯೋಗಗಳನ್ನು ನೀವು ಮಾಡಿಕೊಳ್ಳಿ. ಮತ್ತು ಆ ಗಾಯದ ಔಷಧಿ ಅಂತೂ 100% ನಿಜ ಇದೆ, ನಾನು ಮಾಡ್ಕೊಂಡಿದ್ದೀನಿ, ನೀವು ಮಾಡ್ಕೊಳ್ಳಿ ಸ್ನೇಹಿತರೆ.
ಆ ಥರ ಏನಾದರೂ ಕಂಡಾಗ, ಎಲ್ಲಾದರೂ ಗಾಯ ಏನಾದರೂ ಆದಾಗ, ಎಡವಿದಾಗ, ಇಲ್ಲ ಕಲ್ಲು ಬಿದ್ದಾಗ, ಇಲ್ಲ ಗುದ್ಲಿಯಲ್ಲಿ ಏನಾದರೂ ಅಟ್ಕೊಂಡಾಗ ಅದನ್ನು ಅಟ್ಕೊಳ್ಳಿ. ಮತ್ತು ಇದು ಅಮೃತ ಬಳ್ಳಿ. ಅಮೃತ ಬಳ್ಳಿ ಈ ಸೊಪ್ಪನ್ನು ಹಸಿಯಾಗೆ ತಿನ್ಬೋದು. ಬೆಳಗಿನ ಜಾವ ಹಾಲು ಹೊಟ್ಟೆಗೆ ನಾವು ಏನಾದರೂ ಈ ಸೊಪ್ಪನ್ನು ಸೇವನೆ ಮಾಡಿದ್ರೆ ತುಂಬ ಒಳ್ಳೆಯದು ನೋಡಿ. ಎಂಥ ಗ್ಯಾಸ್ಟ್ರಿಕ್ಕು ಮತ್ತು ನಮಗೆ ಶುಗರು, ಮಧುಮೇಹ ಶುಗರ್ ಅಂತ ಹೇಳ್ತೀವಲ್ಲ, ಶುಗರ್ ಅತಿ ಹೆಚ್ಚಾಗಿರೋರು ಈ ಸೊಪ್ಪನ್ನು ದಿನಾ ಬೆಳಗಿನ ಜಾವ ಹಾಲು ಹೊಟ್ಟೆಗೆ ಒಂದು ಐದೈದು ಎಲೆ ಹಸಿನೇ ತಿನ್ಕೊಳ್ತಾ ಬಂದರೆ, ಹಸಿನೂ ತಿನ್ನೋಕ್ಕಾಗಲ್ಲ ಅಂದಾಗ ಅದ್ರ ಜೊತೆಗೆ ಒಂದು 5 ಕಲ್ಲು ಉಪ್ಪು ತಗೊಂಡು ಒಂದು 20 ಎಲೆಗೆ ಒಂದು 2 ಕಲ್ಲು ಉಪ್ಪು, 5ರಿಂದ 2ರಿಂದ 3 ಕಲ್ಲು ಉಪ್ಪು, ದಪ್ಪ ದಪ್ಪ ಕಲ್ಲು ಉಪ್ಪನ್ನು ತೊಗೊಂಡು ಒಂದು 5ರಿಂದ 10 ಎಲೆ ಕಿತ್ಕೊಂಡು ಅದನ್ನು ನೀವು ಸೇವನೆ ಮಾಡ್ತಾ ಬಂದರೆ ನಿಮಗೆ ಎಂಥ ಶುಗರ್ ಕಾಯಿಲೆ ಇದ್ರೂ ವಾಸಿಯಾಗುತ್ತೆ ಸ್ನೇಹಿತರೆ. ಇದನ್ನು ಸಂಪೂರ್ಣವಾಗಿ ನೀವು ಮನೆಯಲ್ಲೇ ಪ್ರಯೋಗ ಮಾಡ್ಕೊಬೋದು. ಇದು ಮನೆ ಸುತ್ತಮುತ್ತ ಇರುತ್ತೆ, ಬಯಲುಗಳಿರ್ತೈತೆ, ಬಕ್ಕೋಳದ ಬೈಡಲ್ಲಿ ಇರುತ್ತೆ. ಇದನ್ನು ನೀವು ಉಪಯೋಗಿಸ್ಕೊಳ್ಳಿ, ತುಂಬ ಒಳ್ಳೆಯದು ಇದು ಆಯುರ್ವೇದ ಔಷಧಿ ಅಮೃತ ಬಳ್ಳಿ. ಮತ್ತು ನೋಡ್ತಾ ಇರ್ಬೋದು, ಈ ಸೊಪ್ಪು ತುಂಬ ಒಳ್ಳೆಯದು, ಯೂಸ್ ಮಾಡ್ಕೊಳ್ಳಿ. ಇನ್ನೂ ಅತಿ ಹೆಚ್ಚಾಗಿ ಈ ವಿಡಿಯೋಗಳನ್ನು ನಿಮ್ಮ ಮುಂದೆ ಶೇರ್ ಮಾಡ್ತೀನಿ ಸ್ನೇಹಿತರೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಅನಿಸ್ಗೆ ಕಮೆಂಟ್ಸ್ ಹಾಕಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಮತ್ತು ಅನೇಕ ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ ನನ್ನ ರೈತ ಮಿತ್ರರೇ ಸ್ನೇಹಿತರೆ. ವಿಭಿನ್ನ ರೀತಿಗಳು ನಿಮ್ಮ ಈ ವಿಡಿಯೋ ಮಾಡಿ ತೋರಿಸ್ತಾ ಬರ್ತೀನಿ.